ಅಕ್ಕ, ನೀವು ಮೂಲಂಗಿಯಿಂದ ಏನೇನು ಮಾಡ್ತೀರಿ?
ಮೂಲಂಗಿಯಿಂದ ಮೂಲಂಗಿನ ಬೇಕಾದಷ್ಟು ವೆರೈಟಿ ವಾಣಿ.
ಹ್ಞೂ
ಅದ್ರೊಳಗೇನು ಮೂಲಂಗಿ ಹುಳಿ ಮಾಡ್ಬೋದು, ಮೂಲಂಗಿ ಗೊಜ್ಜು ಮಾಡ್ಬೋದು, ಮೂಲಂಗಿ ಸಲಾಡ್ ಮಾಡ್ಬೋದು, ಮೂಲಂಗಿ ಪರೋಟ ಮಾಡ್ಬೋದು, ಮತ್ತು ಮೊಸರು ಬಜ್ಜಿ ಮಾಡ್ತಾರೆ,
ಹ್ಞೂ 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 ಹಾಂ, ಮೊಸರು ಬಜ್ಜಿ ಮಾಡ್ತಾರೆ. ನೀವು ಯಾವಾಗಾರ ಮೂಲಂಗಿದು ಉಪ್ಪಿನಕಾಯಿ ಟ್ರೈ ಮಾಡಿರಿ?
ಮೂಲಂಗಿ ಉಪ್ಪಿನಕಾಯಿ.
ಹ್ಞೂ, ಮಸ್ತ್ ಆಗ್ತದೆ.
ಅರೆ ವಾ, ನಾ ಕೇಳೇ ಇಲ್ಲ ಇದನ್ನ.
ಹಾಂ, ಇದು ನನಗೆ ಒಬ್ರು ಪರಿಚಯದವ್ರು ಹಿಂಗೆ ಅವ್ರ ಮನೆಗೆ ಹೋದಾಗ ಮಾಡಿ ಉಪ್ಪಿನಕಾಯಿ ಹಾಕಿದ್ರು, ತಿಂದೆ, ಎಷ್ಟು ಟೇಸ್ಟ್ ಆಗ್ಯದ ಅಂತ ಹೇಳಿ.
ಹ್ಞೂ ಹಾಂ ಹಾಂ, ಅದು ಸ್ಮೆಲ್ ಅನ್ಸಂಗಿಲ್ಲ.
ಆಮೇಲೆ ಅದು ಮೂಲಂಗಿ ಉಪ್ಪಿನಕಾಯಿ ಅಂತ ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಅವ್ರು ಕೇಳಿದ್ರು ನನಗೆ, ನೀವು ಉಪ್ಪಿನಕಾಯಿ ತಿಂದಿಲ್ಲ ಸೇರ್ತಾ ಅದು ಏನು ಅಂತ ಗೊತ್ತಾಯ್ತೇನೋ ಅಂತ ಕೇಳಿದ್ರು.
ಹಾಂ ಹಾಂ ಹಾಂ
ಇಲ್ಲ, ಗೊತ್ತಾಗ್ಲಿಲ್ಲ, ಎದ್ರದ್ರಿ ಅಂತ ಕೇಳಿದೆ.
ಹ್ಞೂ
ಚೂರು ಸ್ಮೆಲ್ ಬರಂಗಿಲ್ಲ, ಅಷ್ಟು ಮಸ್ತ್ ಆಗ್ತದೆ ಉಪ್ಪಿನಕಾಯಿ, ಭಾಳ ಈಸಿ ಅದ.
ಹ್ಞೂ ಹ್ಞೂ
ಇವತ್ತು ಹೆಂಗೆ ಮಾಡೋದಂತ ನಾನು ನಿಂಗೆ ತೋರಿಸ್ತೀನಿ.
ಹಾಂ, ಆತು, ತೋರಿಸ್. ಏನೇನು ಬೇಕಂತೆಲ್ಲ ಹೇಳು.
ಅಕ್ಕ, ಮೂಲಂಗಿ ಉಪ್ಪಿನಕಾಯಿಗೆ ಫಸ್ಟ್ ಮೂಲಂಗಿ ಹಿಂಗೆ ಸಣ್ಣಂಗೆ ಹೆಚ್ಚಿಟ್ಕೊಳ್ಳೋದು.
ಹ್ಞೂ ಹೆಚ್ಚಿಟ್ಕೊಳ್ಳೋದು ಆಯಿತು.
ಹ್ಞೂ, ಹೆಚ್ಚಿಟ್ಕೊಂಡು ಇದ್ರೊಳಗೆ ನೀವು ಎಷ್ಟು ಖಾರ ತಿಂತೀರಲ್ಲ ಅದ್ರದ್ದು ಪ್ರಮಾಣ ನೋಡಿಕೊಂಡು ನೀವು ಇದ್ರಾಗ ಖಾರ ಪುಡಿ ಕಲ್ಸ್ಕೋಬೇಕು.
ಹಾಂ ಹಾಂ ಹ್ಞೂ ಓಕೆ.
ಮೂಲಂಗಿ ನಾವು ಮ್ಯಾಲಿಂದ ಸಿಪ್ಪಿ ತೆಗೆದು ಹೆಚ್ಚಿ ಆಮೇಲೆ ಅದ್ರೊಳಗೆ
ಹ್ಞೂ ನಮಗೆ ಎಷ್ಟು ಖಾರ ತಿನ್ನಲಿಕ್ಕೆ ರುಚಿ ಬೇಕಷ್ಟು.
ಹಾಂ ಹಾಂ ನಾ ಒಂದು 2 ಚಮಚ ಖಾರ ಪುಡಿ ಹಾಕೀನಿ, ಜಾಸ್ತಿ ಹಾಕೋಬೇಕು.
ಹಾಂ, ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ಹಾಕೋಬೋದು. ಹ್ಞೂ ಸರಿ.
2 ಚಮಚ ಖಾರ ಪುಡಿ ಹಾಕೀನಿ.
ಹ್ಞೂ
ಆಮೇಲೆ 1 ಚಮಚದಷ್ಟು ಉಪ್ಪು ಹಾಕೀನಿ.
ಹಾಂ, ಅದು ಎಷ್ಟು ಅಳತೆ ಅದ ನೋಡ್ಕೊಂಡು ನಾವು ಉಪ್ಪು ಹಾಕೋಬೇಕು.
ಹಾಂ ಹೌದು, ಉಪ್ಪು ಹಾಕೋದು.
ಹಾಂ ಹಾಂ ಹಾಂ,
ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೀನಿ. ಆಮೇಲೆ ಮೇನ್ ಏನಂದ್ರೆ ಇದಕ್ಕೆ ಸಾಸ್ವೆ ಹುರಿದು, ಅಂದ್ರೆ ಭಾಳ ಹುರಿಯೋದಲ್ಲ, ಬಿಸಿ ಬಿಸಿ ಮಾಡಿಕೊಂಡು ಹಾಂ ಅದನ್ನು ಹುರಿದ ಮೇಲೆ ಪೌಡ್ರ್ ಮಾಡೋದು.
ಇದೇನಿದು? ಹಾಂ ಹಾಂ, ಸುಮ್ಮನೆ ಚಟಪಟ ಅನ್ಸೋದಷ್ಟ. ಹಾಂ ಹಾಂ ಹಾಂ
ಪೌಡರ್ನ ಒಂದು ಇಷ್ಟು ಒಂದು 2 ಮೂಲಂಗಿಗೆ ನಾನು ಒಂದು 2.5 ಚಮಚದಷ್ಟು ಸಾಸಿವೆ ಪುಡಿ ಹಾಕೀನಿ.
ಹಾಂ, ಆಯಿತು.
ಈಗೆಲ್ಲ ಇದಕ್ಕೆ ಸಾಮಾನು ಹಾಕಿನಲ್ಲಕ್ಕ, ಅದನ್ನ ಈಗ ಚಂದ ಕಲ್ಸ್ಕೊಂಡ್ಬಿಡ್ರು.
ಹಾಂ, ಚಂದ ಕಲಿಸ್ತೀನಿ ನೋಡಿ ಈಗ.
ಹ್ಞೂ, ಚಂದ ಕಲಿಸ್ರಿ.
ಮತ್ತೇನು ಹಾಕ್ಬೇಕು? ನೀರಾಗ ಹಾಕ್ಬಿಡು ಈಗ.
ಈಗ ಅದಕ್ಕೆ ನಾವೇನಿಲ್ಲ, ಒಗ್ಗರಣೆ ಹಾಕೋಬೇಕು.
ಹ್ಞೂ ಹೌದಾ, ಒಗ್ಗರಣೆ ಕಾಸ್ಲಿಕ್ಕಿಡು. ನೋಡು ವಾಣಿ, ಮಿಕ್ಸ್ ಮಾಡೀನಿ, ಸರಿ ಆಯ್ತು.
ಹ್ಞೂ ಹ್ಞೂ ಈಗ ಇಷ್ಟೆಲ್ಲ ಕಲ್ಸಿದ್ಮೇಲೆ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋಣ.
ಹಾಂ ಹ್ಞೂ
ಒಂದು ಸ್ವಲ್ಪ 1 ಚಮಚದಷ್ಟು ಎಣ್ಣೆ.
ಹ್ಞೂ
ಎಣ್ಣೆ ಕಾಯ್ದ ಮೇಲೆ
ಹ್ಞೂ
ಒಂದು ಸ್ವಲ್ಪ ಸಾಸಿವೆ,
ಹ್ಞೂ
ಚೂರು ಜೀರಿಗೆ,
ಹ್ಞೂ
ಸಾಸಿವೆ ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಟೇಸ್ಟಿಗೆ ಇಂಗು. ಆತಕ್ಕ ಒಗ್ಗರಣೆ ರೆಡಿ ಆತು.
ಇದು ಒಗ್ಗರಣೆ ಆರಿದ್ಮೇಲೆ ಇದ್ರ ಮಿಕ್ಸ್ ಮಾಡ್ಕೊಳ್ಳೋದು, ಕಲಿಸ್ಬಿಡ್ರಕ್ಕ.
ವಾಣಿ, ಏನು ಚಂದ ಆತ ಕಲರ್, ಭಾರಿ ಮಸ್ತ್ ಬಂತು ನೋಡಿ ಒಗ್ಗರಣೆ ಹಾಕಿದ್ಮೇಲೆ.
ಮಸ್ತ್ ಆತ್ಲ? ನೀವು ಯಾರಿಗಾರ ತಿನ್ಲಿಕ್ಕೆ ಕೊಡು, ಅದು ಮೂಲಂಗಿ ಉಪ್ಪಿನಕಾಯಿ ಅಂತ ಯಾರು ಹೌದು, ಕಂಡ ಹಿಡಿಯಂಗಿಲ್ಲ.
ಗೊತ್ತು ಸಿಗಂಗಿಲ್ಲ ಅಂತೇನು? ಹ್ಞೂ ತಡಿ.
ಇಷ್ಟೆಲ್ಲ ಆದ್ಮೇಲೆ ಲಾಸ್ಟ್ ಇನ್ನ ಒಂದು ಸಾಮಾನು ಹಾಕ್ಬೇಕು ಇದಕ್ಕೆ.
ಏನು ಹಾಕ್ತೀವ ಅದು?
ಅದು ನಿಂಬೆಹಣ್ಣು ಜ್ಯೂಸ್. ನಿಂಬೆಹಣ್ಣು ರಸ ಹಾಕ್ಲಿಲ್ಲ ಅಂದ್ರೆ ಇದು ಟೇಸ್ಟ್ ಬರಂಗಿಲ್ಲ, ಆಮೇಲೆ ಕೆಡ್ತದ.
ನಿಂಬೆಹಣ್ಣು ಜ್ಯೂಸ್. ಟೇಸ್ಟ ಬರಂಗಿಲ್ಲ ಅಂತೇನು? ಹಾಂ, ಮೇನ್ ಅಲ್ಲೇ ಅದ ನೋಡು ಸೀಕ್ರೆಟ್ ಅಂದ್ರೆ ಕೆಡಬಾರ್ದಂತ ನಾವು ಇದನ್ನು ರುಚಿನೂ ಬರ್ತದೆ.
ಅದಕ್ಕೆ ನಾವು ಒಂದು 3-4 ದಿನ ನಾವು ಇಟ್ಕೊಂಡು ಹೊರಗೆ ತಿನ್ಬೇಕಂದ್ರೆ ಇದಕ್ಕೆ ನಿಂಬೆಹಣ್ಣಿನ ಜ್ಯೂಸ್, ನಿಂಬೆಹಣ್ಣು ರಸ ಕಂಪಲ್ಸರಿ ಹಾಕ್ಬೇಕು.
ರುಚಿನೂ ಆಗ್ತದೆ. ಮತ್ತು ವಾಣಿ, ಬಾಯ ನೀರು ಬರ್ಲಿಕತ್ತವ.
ಅಕ್ಕ ನನಗೆ.
ಅಕ್ಕ ನನಗೆ. ಹಾಂ ಹಾಂ
ಅಕ್ಕ ನನಗೂ.
ವಾವ್, ಏನು ಎಲ್ಲರಿಗೂ ಬೇಕು ಅನಿಸ್ಲಿಕತ್ತ ನೀನು ಉಪ್ಪಿನಕಾಯಿ. ಮತ್ತು ನಾನು ಯಾಕೆ ಬಿಡಬೇಕು?
Ahaa.
ನಾನು ನೋಡೇ ಬಿಡ್ತೀನಿಲ್ಲ.
ಆಹಾ,
ಅದೇ ವಾಣಿ, ಏನು ರುಚಿ ಆಗ್ಯದ, ಭಾರಿ ಮಸ್ತ್ ಆಗ್ಯದ, ಅನ್ಸಂಗೇ ಇಲ್ಲ.
ಮಸ್ತ್ ಆಗದ್ಲ? ಅನಿಸ್ತದ ಮೂಲಂಗಿ ಅಂತ?